ಆಧಾರ್ ಪ್ಯಾನ್ ಲಿಂಕ್ ಮಾಡದವರಿಗೆ ಡಬಲ್ ಟ್ಯಾಕ್ಸ್. ಆದಾಯ ತೆರಿಗೆ ಇಲಾಖೆ ತೆರಿಗೆದಾರರಿಗೆ ಮಹತ್ವದ ಸಲಹೆಯನ್ನ ನೀಡಿದೆ. ಆಧಾರ್ ಮತ್ತು ಪ್ಯಾನ್ ಲಿಂಕ್ ಅನ್ನ ಮೇ 31ರ ಗಡುವಿನೊಂದಿಗೆ ಪೂರ್ಣಗೊಳಿಸಬೇಕಾಗಿದೆ. ಇಲ್ಲದಿದ್ದರೆ ಹೆಚ್ಚಿನ ಟಿಡಿಎಸ್ ಪಾವತಿ ಮಾಡಬೇಕಾಗುತ್ತದೆ ಎಂದು ತನ್ನ ಅಧಿಕೃತ ಎಕ್ಸ್ನಲ್ಲಿ ಮಂಗಳವಾರ ಟ್ವೀಟ್ ಅನ್ನ ಮಾಡಿದೆ. ಹೀಗಾಗಿ ಎಲ್ಲ ತೆರಿಗೆ ಪಾವತಿದಾರರು ಮೇ 31ರ ಒಳಗಾಗಿ ಆಧಾರ್ ಪ್ಯಾನ್ ಲಿಂಕ್ ಅನ್ನ ಪೂರ್ಣಗೊಳಿಸಬೇಕಾಗಿದೆ. ಮೇ 31ರ ಒಳಗಾಗಿ ಪ್ಯಾನ್ ಅನ್ನ ಆಧಾರ್ನೊಂದಿಗೆ ಲಿಂಕ್ ಮಾಡದೆ ಹೋದರೆ ತೆರಿಗೆದಾರರು ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ 206 AA ಮತ್ತು 206 CC ಅಡಿಯಲ್ಲಿ ಹೆಚ್ಚಿನ ತೆರಿಗೆ ಅಥವಾ ಟಿಡಿಎಸ್ ಪಾವತಿಸಬೇಕಾಗುತ್ತದೆ ಎಂದು IT ಇಲಾಖೆ ಹೇಳಿಕೆಯನ್ನ ನೀಡಿದೆ. ಪ್ಯಾನ್ ಕಾರ್ಡ್ ಅನ್ನು ಆಧಾರ್ ಕಾರ್ಡ್ನೊಂದಿಗೆ ಲಿಂಕ್ ಮಾಡದೆ ಹೋದಲ್ಲಿ ಅದು ಕಾರ್ಯವನ್ನ ನಿರ್ವಹಿಸುವುದಿಲ್ಲ. ಆದ್ದರಿಂದ ತೆರಿಗೆ ಕಡಿತವು ಹೆಚ್ಚು ಇರುತ್ತದೆ ಎಂದು ಅದು ಪುನರುಚ್ಚರಿಸಿದೆ. ಕೇಂದ್ರೀಯ ನೇರ ತೆರಿಗೆ ಮಂಡಳಿಯು ಏಪ್ರಿಲ್ 23ರಂದು ಆಧಾರ್ ಪ್ಯಾನ್ ಲಿಂಕ್ ಕುರಿತು ಸುತ್ತೋಲೆಯನ್ನ ಹೊರಡಿಸಿದೆ. ಈ ಪ್ರಕ್ರಿಯೆ ಪೂರ್ಣಗೊಳ್ಳದಿದ್ದರೆ ತೆರಿಗೆದಾರರು ಬೆಲೆಯನ್ನ ತೆರಬೇಕಾಗುತ್ತದೆ ಎಂದು ಹೇಳಿಕೆಯನ್ನ ನೀಡಿದೆ. ಇದೀಗ 3 ದಿನಗಳ ಗಡುವು ಮುಕ್ತಾಯವಾಗುತ್ತಿದ್ದು, ಆದಾಯ ತೆರಿಗೆ ಇಲಾಖೆ ಮತ್ತೊಮ್ಮೆ ತೆರಿಗೆದಾರರಿಗೆ ಇದನ್ನ ನೆನಪಿಸಿದೆ. ನೀವು ಲಿಂಕ್ ಮಾಡದೆ ಹೋದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ನೋಡೋದಾದ್ರೆ, ಆದಾಯ ತೆರಿಗೆ ಇಲಾಖೆಯ ಪ್ರಕಾರ ನಿಮ್ಮ ಪ್ಯಾನ್ ಕಾರ್ಡ್ ಅನ್ನ ಆಧಾರ್ನೊಂದಿಗೆ ಲಿಂಕ್ ಮಾಡದೆ ಹೋದ್ರೆ ಡಬಲ್ ಟಿಡಿಎಸ್ ಪಾವತಿ ಮಾಡಬೇಕಾಗುತ್ತೆ. ಏಪ್ರಿಲ್ 24, 2024ರಂದು Central Board of Direct Tax CBDT ಹೊರಡಿಸಿರುವಂತಹ ಸುತ್ತೋಲೆಯ ಪ್ರಕಾರ ನಿಮ್ಮ ಖಾತೆಯಿಂದ ಕಡಿಮೆ ಟಿಡಿಎಸ್ ಕಡಿತವಾಗಿದ್ದು, ನೀವು ಮೇ 31ರ ಒಳಗಾಗಿ ತಮ್ಮ ಪ್ಯಾನ್ ಮತ್ತು ಆಧಾರ್ನೊಂದಿಗೆ ಲಿಂಕ್ ಮಾಡಿದ್ದಲ್ಲಿ ನೀವು ಹೆಚ್ಚಿನ ಟಿಡಿಎಸ್ ಪಾವತಿಸುವ ಅವಶ್ಯಕತೆ ಇರುವುದಿಲ್ಲ. ಮಾತ್ರವಲ್ಲದೆ ಸಿಬಿಸಿಡಿ ಪ್ರಕಾರ ಅಂತವರ ವಿರುದ್ಧ ಕ್ರಮ ಕೂಡ ಕೈಗೊಳ್ಳುವುದಿಲ್ಲ. ಅಂದರೆ ಹೆಚ್ಚುವರಿ ತೆರಿಗೆ ಕಡಿತವನ್ನ ತಪ್ಪಿಸಬೇಕಾದ್ರೆ ಮೇ 31ರ ಒಳಗಾಗಿ ಆಧಾರ್ನೊಂದಿಗೆ ಪ್ಯಾನ್ ಲಿಂಕ್ ಮಾಡಬೇಕು.